ನಮಸ್ಕಾರ. ಇವತ್ತು ಈ ಮೋಟರ್ ವೆಹಿಕಲ್ಸ್ ಆಕ್ಸಿಡೆಂಟ್ ಬಗ್ಗೆ ಕಾಂಪನ್ಸೇಷನ್ಗೆ ಅರ್ಜಿ ಹಾಕ್ತಿರಲ್ಲ, ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ತುರ್ತು ಆಜ್ಞೆ ಕೊಟ್ಟಿದೆ ಎಲ್ಲ ಹೈಕೋರ್ಟ್ಗಳಿಗೆ ಮತ್ತು ಎಮ್ ಎ ಸಿ ಟಿಗಳಿಗೆ, ಅಂದರೆ ಮೋಟಾರ್ ಆಕ್ಸಿಡೆಂಟ್ಸ್ ಕ್ಲೈಮ್ಸ್ ಟ್ರಿಬ್ಯುನಲ್ಗಳಿಗೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ನಿಂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗಳಲ್ಲಿ, ನನ್ನ ಚಾನಲ್ನಲ್ಲಿ ದಯಮಾಡಿ ನನ್ನ ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ರೋಡ್ ಆಕ್ಸಿಡೆಂಟ್ಸ್ ಆದರೆ ಏನಾಗತ್ತೆ ಅಂತ. ಆಗ ರೋಡ್ ಆಕ್ಸಿಡೆಂಟ್ ಆದರೆ ನೀವು ರಸ್ತೆ ಅಪಘಾತದಲ್ಲಿ ಗಾಯಗೊಂಡ್ರೆ, ಯಾರಾದರೂ ನಿದ್ರೆಗೊಂಡು ನಿಧನರಾದರೆ ನೀವು ಕಾಂಪನ್ಸೇಷನ್ ಕೇಳ್ಬೋದು. ಅದಕ್ಕೆ ಈ ಮೋಟಾರ್ ವಾಹನ ಮೋಟಾರ್ ವೆಹಿಕಲ್ಸ್ ಆ್ಯಕ್ಟಲ್ಲಿ ಪ್ರಾವಿಷನ್ ಇದೆ. ಎಮ್ ಎ ಸಿ ಟಿ ಅಂತ ಇರುತ್ತಲ್ಲ, ಮೋಟಾರ್ ಆಕ್ಸಿಡೆಂಟ್ಸ್ ಕ್ರೈಮ್ಸ್ ಟ್ರಿಬ್ಯುನಲ್ ಅಂತ, ಅದಕ್ಕೆ ಹಾಕಿ ನೀವು ಪರಿಹಾರ ಪಡಿಬೋದು. ಮೊದಲು ಅದಕ್ಕೆ ಎಷ್ಟು ದಿವಸದಲ್ಲಿ ನೀವು ಹಾಕಬೇಕು ಅಪಘಾತದಿಂದ, ಅಪಘಾತ ಆದ ದಿನದಿಂದ ಅನ್ನೋದಕ್ಕೆ ಯಾವುದೇ ಲಿಮಿಟೇಷನ್ ಇರಲಿಲ್ಲ. ಇತ್ತೀಚೆಗೆ ಒಂದು ಅಮೆಂಡ್ಮೆಂಟ್ ತಂದರು. ಅದು ಅಮೆಂಡ್ಮೆಂಟ್ ಪ್ರಕಾರ ಆರು ತಿಂಗಳೊಳಗೆ ಹಾಕಬೇಕು. ನಿಮಗೆ ಅಪಘಾತವಾದ ಆರು ತಿಂಗಳ ನಂತರ ಹಾಕಿದರೆ ಅದು ಕಷ್ಟ, ಅಲೋ ಆಗ್ತಿರಲಿಲ್ಲ, ವಜಾ ಮಾಡ್ತಿದ್ರು. ಅದಕ್ಕೆ ಬೇಕಾದಷ್ಟು ಜಡ್ಮೆಂಟ್ಗಳು ಇತ್ತು. ಈ ಬಗ್ಗೆ ಯಾರು ಅದರ ಕಾನ್ಸ್ಟಿಟ್ಯೂಷನಲ್ ವ್ಯಾಲಿಡಿಟಿ ಅಂದರೆ ಸಾಂವಿಧಾನಿಕ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಗಿರಲಿಲ್ಲ. ಈಗೊಬ್ಬರು ಹೋಗಿದ್ದಾರೆ. ಆ ಅವರ ಕೇಸ್ನಲ್ಲಿ ರಿಟ್ ಪಿಟಿಷನ್ ಹಾಕಿದ್ದಾರೆ. ಆ ರಿಟ್ ಪಿಟಿಷನ್ ಮೂಲಕ ಅವರು ಈ ನೂರ ಸೆಕ್ಷನ್ ನೂರ ಅರವತ್ತಾರು ಸಬ್ಸೆಕ್ಷನ್ ಮೂರು ಏನಿದೆ ಮೋಟರ್ ವೆಹಿಕಲ್ಸ್ ಆ್ಯಕ್ಟು, ಅದು ತಪ್ಪು, ಸಂವಿಧಾನಕ್ಕೆ ಅನುಗುಣವಾಗಿಲ್ಲ, ಅಲ್ಲಿ ಆರು ತಿಂಗಳ ಲಿಮಿಟೇಷನ್ ಕೊಟ್ಟಿದ್ದಾರೆ, ತಪ್ಪು ಅಂಥೇಳಿ ಕ್ವಶನ್ ಮಾಡಿದ್ದಾರೆ. ಆ ಒಂದು ಪ್ರಾವಿಷನ್ನ, ಆ ಕಾನೂನನ್ನೇ ಪ್ರಾವಿಷನ್ನ ಕ್ವಶನ್ ಮಾಡಿದ್ದಾರೆ. ಅದನ್ನು ಕೈಗೆತ್ಕೊಂಡ ಸುಪ್ರೀಂ ಕೋರ್ಟು, ಹೌದು, ಇವರು ಸಾಂವಿಧಾನಿಕ ಸಿಂಧುತ್ವವನ್ನು, ಆ ಸೆಕ್ಷನ್ ಸಿಂಧುತ್ವವನ್ನು ಕೊಟ್ಟಿದ್ದಾರೆ, ಕೆ ಕ್ವಶನೆ ಮಾಡಿದ್ದಾರೆ, ಚಾಲೆಂಜ್ ಮಾಡಿದ್ದಾರೆ, ಅದನ್ನು ವಿಚಾರಣೆಗೆ ಒಳಪಡಿಸಬೇಕು. ಈಗ ಈ ಸಾಂವಿಧಾನಿಕವಾದ ಅಂದರೆ ನೂರ ಅರವತ್ತಾರು ಸೆಕ್ಷನ್ನಲ್ಲಿ ಹಾಕ್ತಕ್ಕಂಥ ಅರ್ಜಿಗಳು ಆರು ತಿಂಗಳು ಒಳಗೆ ಅಂತಿದೆ. ಆ ಬೇಕಾದಷ್ಟು ಅರ್ಜಿಗಳು ಗೊತ್ತಿಲ್ಲದೆ ಕೆಲವರು ಅನಕ್ಷರಸ್ಥರು ಲೇಟಾಗಿ ಹೋಗಿ ತಮ್ಮ ಅರ್ಜಿಗಳನ್ನು ವಜಾ ಮಾಡಿಸ್ಕೊಳ್ತಿದ್ದಾರೆ, ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ, ಇದು ನಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿ ಅದು ತುರ್ತಾಗಿ ಒಂದು ಆರ್ಡರ್ನ ಮಾಡಿದೆ. ಈ ಆರ್ಡರ್ ಏನು ಹೇಳುತ್ತೆ ಸುಪ್ರೀಂ ಕೋರ್ಟ್ದು ಅಂದರೆ, ಈ ತಕ್ಷಣವೇ ಅದು ಎಲ್ಲ ಹೈಕೋರ್ಟ್ಗಳಿಗೆ ಮತ್ತು ಎಲ್ಲ ಎಮ್ ಎ ಸಿ ಟಿಗಳಿಗೆ ತುರ್ತಾದ ಒಂದು ಆರ್ಡ್ರನ್ನು ಮಾಡಿದೆ, ನಿರ್ದೇಶನ ನೀಡಿದೆ. ಏನಂದರೆ, ಈ ಕ್ಷಣದಿಂದ, ಈ ಆರ್ಡ್ರ್ ಆದ ದಿನದಿಂದ ಯಾರೂ ಕೂಡ ಲಿಮಿಟೇಷನ್ ಮೀರಿ, ಅಂದರೆ ಆರು ತಿಂಗಳು ಮೀರಿ ಅರ್ಜಿಗಳನ್ನು ಹಾಕಿದ್ದಾರೆ ರೋಡ್ ಆಕ್ಸಿಡೆಂಟಲ್ ಕಾಂಪನ್ಸೇಷನ್ ಕೇಳಿ ಅಂತ ನಿಮ್ಮ ಮುಂದೆ ಬಂದಂಥ ಯಾವುದೇ ಅರ್ಜಿಗಳನ್ನು ವಜಾ ಮಾಡಬೇಡಿ, ಇಟ್ಕೊಳ್ಳಿ, ನಾವು ಇದರ ಸಿಂಧುತ್ವವನ್ನು ಪರೀಕ್ಷೆ ಮಾಡ್ತಾ ಇದ್ದೀವಿ, ಆ ಒಂದು ತೀರ್ಪಿಗೆ ತೀರ್ಪಿಗೆ ಅನುಗುಣವಾಗಿ ನೀವು ಅರ್ಜಿಗಳನ್ನು ಒಂದು ಡಿಸ್ಪೋಸ್ ಮಾಡಬೇಕು, ಅಲ್ಲಿ ತನಕ ಪೆಂಡಿಂಗ್ ಇಟ್ಕೊಳ್ಳಿ ಅಂತ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಆದ್ದರಿಂದ ಇದು ಬಹಳ ಮಹತ್ತರವಾದಂಥ ಒಂದು ನಿರ್ದೇಶನ. ಇದನ್ನು ಎಲ್ಲ ಕೋರ್ಟ್ಗಳು, ದೇಶದ ಎಲ್ಲ ಕೋರ್ಟು, ಎಲ್ಲ ಹೈಕೋರ್ಟು ಪಾಲನೆ ಮಾಡಬೇಕು. ಈ ಪ್ರಕಾರ ಆರು ತಿಂಗಳ ನಂತರ ಹಾಕಿರ್ತಕ್ಕಂಥ ಅರ್ಜಿಗಳನ್ನು ಲಿಮಿಟೇಷನ್ ಪೀರಿಯಡ್ ಮೀರಿ ಹಾಕಿದ್ದೀರಾ ಅಂತ ವಜಾ ಮಾಡೋಕ್ಕೆ ಬರೋದಿಲ್ಲ. ಅವ್ರು ಹಾಗೆ ಇಟ್ಕೋಬೇಕಾಗತ್ತೆ ಅದನ್ನು. ಈ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ನಂತರ ಅದಕ್ಕೆ ಅನುಗುಣವಾಗಿ ಅವರು ಅರ್ಜಿಗಳನ್ನು ಏನು ಮಾಡಬೇಕು ಅಂತ ತೀರ್ಮಾನ ಮಾಡಬೇಕಾಗತ್ತೆ. ಇದು ತುರ್ತಾಗಿ ಸುಪ್ರೀಂ ಕೋರ್ಟು ಬೇರೆ ಬೇರೆ ಹೈಕೋರ್ಟ್ಗಳಿಗೆ, ಎಮ್ ಎ ಸಿ ಟಿಗಳಿಗೆ ಕೊಟ್ಟಿರ್ತಕ್ಕಂಥ ನಿರ್ದೇಶನ. ಈ ನಿರ್ದೇಶನವನ್ನು ಎಲ್ಲ ಹೈಕೋರ್ಟ್ಗಳು ಪಾಲನೆ ಮಾಡಿ ಈಗ ತಡವಾಗಿ ಬಂದಿರತಕ್ಕಂಥ ಈ ಕಾಂಪನ್ಸೇಷನ್ನು ಏನು ಕೋರಿ ಬಂದಿರತಕ್ಕಂಥ ಅರ್ಜಿಗಳನ್ನು ವಿಲೇವಾರಿ ಮಾಡಬಾರ್ದು, ಇಟ್ಕೋಬೇಕು ಅಂಥೇಳಿ. ಇದು ಯಾರ್ಯಾರು ನೀವು ತಡವಾಗಿ ಹಾಕಿದರೆ ಆರು ತಿಂಗಳಿಗಿಂತ ಜಾಸ್ತಿ ಕೋರ್ಟು ವಜಾ ಮಾಡೋಕ್ಕೆ ಬರೋದಿಲ್ಲ. ವಜಾ ಮಾಡ್ತೀನಿ ಅಂತ ಹೇಳಿದ್ರೆ ಡಿಸಿಷನ್ ಕೊಡ್ಬೋದು. ಆ ಡಿಸಿಷನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ. ಅದು ರಿಟ್ ಪಿಟಿಷನ್ ನಂಬರು ನೂರ ಅರವತ್ತಾರು ಆಫ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು Bhagirathi dash versus Union of India and another ಅಂತ ಈ ತೀರ್ಪನ್ನು, ಈ ಒಂದು ಕೇಸ್ನಲ್ಲಿ ತೀರ್ಪು ಕೊಡ್ತಾ ಆ ಒಂದು ಮಾತನ್ನು ಹೇಳಿದೆ, ಆ ಒಂದು ನಿರ್ದೇಶನ ನೀಡಿದೆ ಹೈಕೋರ್ಟು, ಅಲ್ಲ ಸುಪ್ರೀಂ ಕೋರ್ಟು. ಅದನ್ನು ಎಲ್ಲ ಕೋರ್ಟ್ಗಳು ಪಾಲನೆ ಮಾಡಬೇಕು ದೇಶದಾದ್ಯಂತ. ಇದರ ಉಪಯೋಗವನ್ನು ತಾವು ಪಡ್ಕೋಬೋದು ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.